Hi hello friends, welcome back to my YouTube channel Super Study IQ GK ಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ SSC GD 2026 ಅಂತಂದ್ರೆ SSC GD 2026ರಲ್ಲಿ ನೀವು ಕೊನೆಯ 10 ದಿನಗಳ ಮಾಸ್ಟರ್ ಪ್ಲ್ಯಾನ್ ಅಂದರೆ GK subject ಬಂದ್ಬಿಟ್ಟು ಯಾವ ರೀತಿ ನೀವು ಸ್ಟ್ರಾಟಜಿನ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅಂದರೆ previous years question paper study plan ಮತ್ತು ನಿಮ್ಮದು ಭಯ ಏನಾಗಿರುತ್ತೆ ಫ್ರೆಂಡ್ಸ್, GK ನೀವು ಭಯ ಆಗಿರುತ್ತಲ್ಲ, ಅದಕ್ಕೆ ಈ ವಿಡಿಯೋ ನೋಡಿದರೆ ಕಂಪ್ಲೀಟಾಗಿ ನೀವು ಕೊನೆಯಲ್ಲಿ ನಿಮಗೆ ಆತ್ಮವಿಶ್ವಾಸ ಅಂದರೆ ನಿಮಗೆ ಆತ್ಮವಿಶ್ವಾಸ ಬರುತ್ತೆ ಫ್ರೆಂಡ್ಸ್. 100% ಯಶಸ್ಸಿನ ಮಂತ್ರ ಈ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಆದ ಕಾರಣ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ SSC GDಯಲ್ಲಿ ಸ್ಟಡಿ ಪ್ಲ್ಯಾನ್ ಯಾವ ರೀತಿ ಇರಬೇಕಪ್ಪ ಅಂತಂದ್ರೆ ರಾಜ್ಯಶಾಸ್ತ್ರ ಅಂದರೆ ಪೊಲಿಟಿ ಮೇಲೆ ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ ಫ್ರೆಂಡ್ಸ್. ಅದು ಯಾವ ರೀತಿ ಕೇಳ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ನೀವು ಸಂವಿಧಾನದ ವಿಧಿಗಳ ಬಗ್ಗೆ ಅಂದರೆ ಆರ್ಟಿಕಲ್ ಮೇಲೆ ನೀವು ಕಂಪ್ಲೀಟ್ ಆಗಿ ಓದ್ಕೊಳ್ಳಿ ಫ್ರೆಂಡ್ಸ್. ಒಂದ್ಸಲ ಓದ್ಕೊಂಡ್ರೆ ನಿಮಗೆ ಅದು ಎಕ್ಸಾಮ್ ಎನಲಿಸ್ಗೆ ಇಂಪ್ರೂವ್ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಓದುವ ಅಗತ್ಯವಿಲ್ಲ, ಅಂದರೆ ನೀವು ಸಂವಿಧಾನದ ವಿಧಿಗಳನ್ನು ಪ್ರತಿಯೊಂದಾಗಿ ಓದುವುದು ಅಗತ್ಯವಿಲ್ಲ ಫ್ರೆಂಡ್ಸ್. ಪ್ರಮುಖವಾಗಿ ಅದರಲ್ಲಿ ಇಂಪಾರ್ಟೆಂಟ್ ಅಂತ ತೋರಿಸ್ತೀವಿ ಫ್ರೆಂಡ್ಸ್. ಇಲ್ಲಿ ಏನು ಇಂಪಾರ್ಟೆಂಟ್ ಇದೆ ಇಲ್ಲ ಫ್ರೆಂಡ್ಸ್, ಈ ಇಂಪಾರ್ಟೆಂಟ್ ಬಂದ್ಬಿಟ್ಟು ಇದನ್ನು ಪಕ್ಕಾ ನೀವು 100% ಓದ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮದು ಎಕ್ಸಾಮ್ನಲ್ಲಿ ಇವೇ ಕ್ವಶನ್ 100ಕ್ಕೆ 100 ಬರುವ ಸಾಧ್ಯತೆ ಹೆಚ್ಚಿರುತ್ತೆ ಫ್ರೆಂಡ್ಸ್. ಅಂದರೆ ಪ್ರಮುಖವಾಗಿ ವಿಧಿ 72 ರಾಷ್ಟ್ರಪತಿಗಳ ಕ್ಷಮಾದಾನ, ಈ ರೀತಿ ನೀವು ವಿಧಿಗಳನ್ನು ಇಂಪಾರ್ಟೆಂಟ್ ವಿಧಿಗಳನ್ನು ಮಾತ್ರ ನೀವು ಓದ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಸಂವಿಧಾನದ ವಿಧಿ ಅಂತಂದ್ರೆ 17ನೇ ವಿಧಿ ಅಸ್ಪೃಶ್ಯತೆ ನಿವಾರಣೆ, 20ನೇ ವಿಧಿ ಮತ್ತು 21ನೇ ವಿಧಿ, ಈ ರೀತಿಯಾಗಿ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ಎಕ್ಸ್ಪೆಕ್ಟೆಡ್ ಇರುತ್ತೆ ಫ್ರೆಂಡ್ಸ್. ಆ ವಿಧಿಗಳನ್ನು ಮಾತ್ರ ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ತಿದ್ದುಪಡಿಗಳು, ಅಮೆಂಡ್ಮೆಂಟ್ಸ್ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಉದಾಹರಣೆಗೆ 42ನೇ ತಿದ್ದುಪಡಿ, ಇದು ಬಹಳ ಮುಖ್ಯವಾಗಿದೆ ಫ್ರೆಂಡ್ಸ್. ಈ ರೀತಿ ಏನು ಅಮೆಂಡ್ಮೆಂಟ್ ಇರ್ತಾವಲ್ಲ ಫ್ರೆಂಡ್ಸ್, ಈ ಅಮೆಂಡ್ಮೆಂಟ್ಗಳನ್ನ ನೀವು ಸಂಪೂರ್ಣವಾಗಿ ಒಂದ್ಸಲ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಮೂಲಭೂತ ಹಕ್ಕುಗಳ ಮೇಲೆ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ ಫ್ರೆಂಡ್ಸ್. ಅಂದರೆ ಫಂಡಮೆಂಟಲ್ ರೈಟ್ಸ್ 13ರಿಂದ 35ನೇ ವಿಧಿವರೆಗೆ ನೀವು ಸಂಪೂರ್ಣವಾಗಿ ಅನಲೈಸಿಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. 13ರಿಂದ 35ನೇವರೆಗಿನ ಹಕ್ಕುಗಳನ್ನು ನೀವು ಕಂಪ್ಲೀಟ್ ಆಗಿ ನೋಡಿಕೊಂಡ್ರೆ ನಿಮ್ಮದು ಮಾರ್ಕ್ಸ್ ಎಲ್ಲಿ ಹೋಗೋದೇ ಇಲ್ಲ ಫ್ರೆಂಡ್ಸ್, ಪಕ್ಕಾ ನಿಮಗೆ ಬಂದೇ ಬರುತ್ತೆ. ಅದೇ ರೀತಿಯಾಗಿ ಸಂಸತ್ತು ಅಂದರೆ ಪಾರ್ಲಿಮೆಂಟ್ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಇಂಪಾರ್ಟೆಂಟ್ ಆಗಿ ಸಂಸತ್ತಿಗೆ ಸಂಬಂಧಿಸಿದ ವಿಷಯಗಳ ಕುರಿತು ಅಂದರೆ ಅದರಲ್ಲಿ ರಾಷ್ಟ್ರಪತಿಗಳ ಬಗ್ಗೆ ನೀವು ಕಂಪ್ಲೀಟ್ ಸ್ಟ್ರಾಟಜಿ ಮಾಡಿ ಫ್ರೆಂಡ್ಸ್. ಕಂಪ್ಲೀಟ್ ಸ್ಟ್ರಾಟಜಿ ಮಾಡಿದರೆ ನೀವು ರಾಷ್ಟ್ರಪತಿಗಳ ಬಗ್ಗೆ ಓದಿದರೆ ನಿಮ್ಮ ಕ್ವಶನ್ಸ್ ಪಕ್ಕಾ ನೀವು ಕ್ಲಿಯರ್ ಮಾಡ್ತೀರಿ.
ನೆಕ್ಸ್ಟ್ ಬಂದ್ಬಿಟ್ಟು ಹಿಸ್ಟ್ರಿ. ಹಿಸ್ಟ್ರಿ ಮೇಲೆ ಯಾವ ಪ್ರಶ್ನೆಯನ್ನ ಕೇಳ್ತಾರೆ? ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ರಾಜ್ಯ ವಂಶಗಳು ಮತ್ತು ಸ್ಥಾಪಕರ ಮೇಲೆ 1ರಿಂದ 2 ಪ್ರಶ್ನೆ ಬರುವ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಅದರಲ್ಲಿ ರಾಜವಂಶಗಳು ಮತ್ತು ಸ್ಥಾಪಕರ ಮೇಲೆ ಏನೇನು ಕೇಳ್ತಾರಪ್ಪ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದ ಮೇಲೆ ಸ್ವಲ್ಪ ನೀವು ಎನಲೈಸಿಸ್ ಮಾಡಿ ಮತ್ತು ಹರಿಹರ ಬುಕ್ಕರ ಮೇಲೆ ನೀವು ಎನಲೈಸಿಸ್ ಮಾಡಿದ್ರೆ ಇಲ್ಲಿ ನಿಮಗೆ ಬರುವ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಸೈಯದ್ ರಾಜವಂಶದ ಮೇಲೆ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಅಂದ್ರೆ ದೆಹಲಿ ಸುಲ್ತಾನರು ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಮೊಘಲ್ ಸಾಮ್ರಾಜ್ಯದ ಬಾಬರ್ನ ಯುದ್ಧಗಳು ಮತ್ತು ಸಾವುಗಳ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ ಫ್ರೆಂಡ್ಸ್. ದಯವಿಟ್ಟು ಅದನ್ನ ಎನಲೈಸಿಸ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಬ್ರಿಟಿಷ್ ಕಾಯ್ದೆಗಳ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಬ್ರಿಟಿಷ್ ಕಾಯ್ದೆಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾರಪ್ಪ ಅಂತಂದ್ರೆ ಅದು ಯಾವಪ್ಪ ಅಂತಂದ್ರೆ 1373 ಅಂದ್ರೆ 1773 ರೆಗ್ಯುಲೇಟಿಂಗ್ ಆಕ್ಟ್ ಮೇಲೆ ಪ್ರಶ್ನೆಯನ್ನ ವಿಶೇಷವಾಗಿ ಕೇಳ್ತಾರೆ ಫ್ರೆಂಡ್ಸ್. 1773 ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯನ್ನ ನೀವು ಸಂಪೂರ್ಣವಾಗಿ ಎನಲೈಸಿಸ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಸ್ವಾತಂತ್ರ್ಯ ಚಳವಳಿ ಅಂದ್ರೆ 1857ರ ಸ್ವಾತಂತ್ರ್ಯದ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ ಫ್ರೆಂಡ್ಸ್. ಅಂದ್ರೆ ಹೋರಾಟದ ಪ್ರಮುಖ ಘಟನಾವಳಿಗಳ ಮೇಲೆ ಇಲ್ಲಿ ಪ್ರಶ್ನೆಯನ್ನ 100ಕ್ಕೆ 100% ಕೇಳೇ ಕೇಳ್ತಾರೆ ಫ್ರೆಂಡ್ಸ್. ನಾನೇನಿಲ್ಲಿ ಇಂಪಾರ್ಟೆಂಟ್ ಮಾಡಿದಿಲ್ಲ ಫ್ರೆಂಡ್ಸ್, ಈ ಪ್ರಶ್ನೆಗಳನ್ನು ಪಕ್ಕಾ ಕೇಳೇ ಕೇಳ್ತಾರೆ ಫ್ರೆಂಡ್ಸ್. ನೀವು ಎನಲೈಸಿಸ್ ಮಾಡಿ ಫ್ರೆಂಡ್ಸ್, ನಿಮಗೆ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಅದೇ ರೀತಿಯಾಗಿ ಪ್ರಮುಖ ವ್ಯಕ್ತಿಗಳ ಕುರಿತು ಅಂದರೆ ಇತಿಹಾಸದ ಪ್ರಸಿದ್ಧ ವ್ಯಕ್ತಿಗಳ ಬಗ್ಗೆ ಮಾಹಿತಿಯನ್ನು ನೀವು ಎನಲೈಸಿಸ್ ಮಾಡಿ, ನಿಮ್ಮ ಎಕ್ಸಾಮ್ನಲ್ಲಿ ಕ್ವಶನ್ ಬರ್ತವೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಭೂಗೋಳ ಅಂದರೆ ಜಿಯೋಗ್ರಫಿ ಮೇಲೆ ಏನು ಕೇಳ್ತಾರಪ್ಪ ಅಂತಂದ್ರೆ ಬೆಳೆಗಳು ಅಂದರೆ ಕ್ರಾಪ್ಸ್, ರಬಿ ಮತ್ತು ಖಾರಿಫ್ ಬೆಳೆಗಳ ಮೇಲೆ ಪ್ರಶ್ನೆಯನ್ನ ಮಸ್ಟ್ ಆ್ಯಂಡ್ should ಕೇಳ್ತಾರೆ. ಅವು ಬೆಳೆಯುವ ಮಣ್ಣು ಮತ್ತು ಕಾಲಗಳ ಮೇಲೆ ಇಲ್ಲಿ 100% ಪ್ರಶ್ನೆಯನ್ನ ಕೇಳ್ತಾರೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನದಿಗಳು, ರಿವರ್ಸ್ ಮೇಲೆ ಇಲ್ಲಿ ಪ್ರಶ್ನೆಯನ್ನ ಪಕ್ಕಾ ಕೇಳ್ತಾರೆ ಫ್ರೆಂಡ್ಸ್. ಉಗಮ ಸ್ಥಾನಗಳು, ಉಪನದಿಗಳು ಸೇರುವ ಸ್ಥಳಗಳ ಮೇಲೆ ಪ್ರಶ್ನೆಯನ್ನ SSGD ಕೇಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇತರೆ ಅಂದ್ರೆ ಇತರೆ ಪ್ರಶ್ನೆಗಳು ಯಾವಪ್ಪ ಅಂತಂದ್ರೆ ಪ್ರಮುಖ ದೇವಾಲಯಗಳು, ರಾಜ್ಯಗಳು ಮತ್ತು ಹಬ್ಬಗಳ ಮೇಲೆ 100% ಅಕ್ಯುರೇಟ್ ಆಗಿ ಇಲ್ಲಿ ಪ್ರಶ್ನೆಯನ್ನ ರಿಪೀಟೆಡ್ಲಿ ಕೇಳೇ ಕೇಳ್ತಾರೆ ಫ್ರೆಂಡ್ಸ್. ನೀವು ದಯವಿಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಜಿಯೋಗ್ರಫಿ ಅಂದ್ರೆ ಅರ್ಥಶಾಸ್ತ್ರ ಅಂದ್ರೆ ಎಕನಾಮಿಕ್ಸ್ ಮೇಲೆ, ಈಗ ಜಿಯೋಗ್ರಫಿ ಮುಗೀತು ಫ್ರೆಂಡ್ಸ್. ಎಕನಾಮಿಕ್ಸ್ ಅರ್ಥಶಾಸ್ತ್ರದ ಮೇಲೆ ಏನು ಕೇಳ್ತಾರಪ್ಪ ಅಂತಂದ್ರೆ ಇಂಪಾರ್ಟೆಂಟ್ ಆಗಿ ಹೇಳ್ಬೇಕಂದ್ರೆ LPG ಸುಧಾರಣೆಗಳು ಅಂದ್ರೆ 1991ರ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದ ಮೇಲೆ ಒಂದು ಪ್ರಶ್ನೆಯನ್ನ ಪಕ್ಕಾ ಕೇಳ್ತಾರೆ ಫ್ರೆಂಡ್ಸ್. ನೀವು ದಯವಿಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಪಂಚವಾರ್ಷಿಕ ಯೋಜನೆಗಳು ಅಂದ್ರೆ 5 ಇಯರ್ಸ್ ಪ್ಲಾನ್ ಮೇಲೆ ರಿಪೀಟೆಡ್ಲಿ ಶಿಫ್ಟ್ ಬೈ ಶಿಫ್ಟ್ ಈ ಪ್ರಶ್ನೆ 1ರಿಂದ 2 ಪ್ರಶ್ನೆ ಇದು SSGD ಕೇಳೇ ಕೇಳ್ತಾರೆ ಫ್ರೆಂಡ್ಸ್. ಮೊದಲ ಪಂಚವಾರ್ಷಿಕ ಯೋಜನೆ ಆಗಿರ್ಬೋದು ಮತ್ತು ಯೋಜನಾ ಆಯೋಗ ಪ್ಲಾನಿಂಗ್ ಕಮಿಷನ್ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಅದೇ ರೀತಿಯಾಗಿ ವಲಯಗಳು ಅಂದ್ರೆ ಸೆಕ್ಟರ್ ಮೇಲೆ ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಪ್ರೈಮರಿ ಸೆಕ್ಟರ್, ಸೆಕೆಂಡರಿ ಸೆಕ್ಟರ್ ಇವನ್ನೆಲ್ಲ ನೀವು ಖಾಸಗಿ ಮತ್ತು ಸಾರ್ವಜನಿಕ ವಲಯಗಳು ಅಂದ್ರೆ GDP ಮೇಲೆ ನೀವು ಫೋಕಸ್ ಮಾಡಿ ಫ್ರೆಂಡ್ಸ್. GDP ಮೇಲೆ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ ಫ್ರೆಂಡ್ಸ್. ದಯವಿಟ್ಟು ಅಲ್ಲಿ ನೀವು ಫೋಕಸ್ ಮಾಡಿದ್ರೆ ನೀವು ಪ್ರಶ್ನೆಯನ್ನ ಈಸಿಯಾಗಿ ಕ್ರ್ಯಾಕ್ ಮಾಡಬಹುದು. ಇದು ನನ್ನ ಸಜೆಷನ್ ಫ್ರೆಂಡ್ಸ್.
ನೆಕ್ಸ್ಟ್ ಬಂದ್ಬಿಟ್ಟು ವಿಜ್ಞಾನ ಅಂದರೆ ಸೈನ್ಸ್ ಮೇಲೆ ನೀವು ಯಾವ ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರೆ ಇದೊಂದು ಎಲ್ಲರಿಗೂ ಗೊಂದಲ ಇರುತ್ತೆ ಫ್ರೆಂಡ್ಸ್, ಅದನ್ನ ನಾನು ಹೇಳ್ತೀನಿ. ಜೀವಶಾಸ್ತ್ರ ಅಂದರೆ ಬಯೋಲಾಜಿ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಅದರಲ್ಲೂ ಕೂಡ ರಕ್ತ ಮತ್ತು ಹೃದಯ ಅಂದರೆ ಬ್ಲಡ್ ಮತ್ತು ಹಾರ್ಟ್ ಮೇಲೆ, ಅಪಧಮನಿಗಳು ಮತ್ತು ಸಿರೆಗಳ ಮೇಲೆ ಪ್ರಶ್ನೆಯನ್ನ ಪಕ್ಕಾ ಕೇಳ್ತಾರೆ ಫ್ರೆಂಡ್ಸ್. RBC ಅಂದ್ರೆ right blood cells, white blood cells ಮೇಲೆ ಅವುಗಳ ಎಣಿಕೆ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ, ದಯವಿಟ್ಟು ನೋಡ್ಕೊಳ್ಳಿ. ರಾಸಾಯನಿಕ ಅಂಶಗಳು, ಕೆಮಿಕಲ್ ಎಲಿಮೆಂಟ್ಸ್ ಮೇಲೆ ಅಂದ್ರೆ ಆವರ್ತಕ ಕೋಷ್ಟಕ ಪಿರಿಯಾಡಿಕ್ ಟೇಬಲ್ ಮೇಲೆ ಪ್ರಮುಖ 5 ರಿಂದ 10 ಅಂಶಗಳನ್ನ ನೀವು ಫೋಕಸ್ ಮಾಡಿ, ಅಲ್ಲಿ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಕೃಷಿ ಅಂದ್ರೆ ಅಗ್ರಿಕಲ್ಚರ್ ಮೇಲೆ ಒಂದರಿಂದ ಒಂದು ಅಥವಾ ಬಿದ್ರು ಬಿಡ್ಬೋದು, ಇಲ್ಲಿಂದ ಇಲ್ಲ ಫ್ರೆಂಡ್ಸ್. ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ಅಂದ್ರೆ ಕೃಷಿಯ ವಿವಿಧ ಪ್ರಕಾರಗಳ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೇನಾದರೂ PDF ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಲಿಂಕನ್ನು ಕೊಟ್ಟಿರ್ತೇನೆ ಫ್ರೆಂಡ್ಸ್. ನಾನು SSGD static GK ಪ್ರಶ್ನೋತ್ತರ ಕುರಿತು ಒಂದು PDFನ ಮಾಡಿದ್ದೇನೆ ಫ್ರೆಂಡ್ಸ್. ಅದನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ವಾಟ್ಸಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೇನೆ. ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಈಗ ಆಲ್ರೆಡಿ 100 ರಿಂದ 200 ಜನ ಬೈ ಮಾಡಿದ್ದಾರೆ ಫ್ರೆಂಡ್ಸ್. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ತೆಗೆದುಕೊಳ್ಬೋದು ಫ್ರೆಂಡ್ಸ್. ಅದು ಅವೆಲ್ಲ PDF ಬಂದ್ಬಿಟ್ಟು ಓನ್ಲಿ ಒನ್ ಶಾರ್ಟ್ ಕ್ವಶನ್ ಆಗಿರುತ್ತೆ ಫ್ರೆಂಡ್ಸ್. ಅಂದರೆ ಎಕ್ಸಾಮ್ಗೆ ಯೂಸೇ ಇರುತ್ತೆ ಅಂತ PDF ಅನ್ನ ರೆಡಿ ಮಾಡಿರ್ತೇನೆ. ಅಂದರೆ ಅದು ಇಂಗ್ಲೀಷ್ ಗ್ರಾಮರ್ ಇದೆ ಫ್ರೆಂಡ್ಸ್ ನಮ್ಮ ಕಡೆ, ಮತ್ತು GK ಇದೆ, ಮತ್ತು ಕರೆಂಟ್ ಅಫೇರ್ಸ್ ಇದೆ ಫ್ರೆಂಡ್ಸ್. ನಿಮಗೆ ಬೇಕಾದರೆ ಬೈ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಸ್ಥಿರ ಸಾಮಾನ್ಯ Static GK, ಇದೇ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಇಲ್ಲೇ ಅತಿ ಹೆಚ್ಚು ಪ್ರಶ್ನೆಗಳು ಬಂದೇ ಬರ್ತವೆ ಫ್ರೆಂಡ್ಸ್. ಮೊದಲನೇದಾಗಿ ಕ್ರೀಡೆಗಳು ಅಂದರೆ ಸ್ಪೋರ್ಟ್ಸ್ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಕ್ರೀಡಾ ಪದಗಳು ಅಂದರೆ ಕ್ರೀಡಾ ಪದಗಳು ಡುಬ್ಕಿ ಆಗಿರ್ಬೋದು, ಗೂಗ್ಲಿ ಆಗಿರ್ಬೋದು, ಇವೆಲ್ಲ ಪಕ್ಕಾ ಇಂಪಾರ್ಟೆಂಟ್ ಕ್ವಶನ್ ಫ್ರೆಂಡ್ಸ್. ಇದು ಪಕ್ಕ ಕೇಳ್ತಾರೆ ಫ್ರೆಂಡ್ಸ್. ಟ್ರೋಫಿಗಳ ಮೇಲೆ ಅಂದರೆ ಆಗಾ ಖಾನ್ ಟ್ರೋಫಿ, ಡ್ಯುರಾಂಡ್ ಟ್ರೋಫಿ ಇವುಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಕ್ರೀಡಾಂಗಣಗಳು ಅಂದರೆ ಸ್ಟೇಡಿಯಂ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಅದೇ ರೀತಿಯಾಗಿ ಮೇನ್ ಫೋಕಸ್ ಆಗಿ ಒಲಿಂಪಿಕ್ಸ್ ಮತ್ತು ಏಷ್ಯನ್ ಗೇಮ್ಸ್, ಚೊಚ್ಚಲ ಒಲಿಂಪಿಕ್ಸ್ ಪದಕ ವಿಜೇತರ ಮೇಲೆ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ ಫ್ರೆಂಡ್ಸ್. ಅದನ್ನ ಸ್ವಲ್ಪ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಕಲೆ ಮತ್ತು ಸಂಸ್ಕೃತ, ಆರ್ಟ್ ಅಂಡ್ ಕಲ್ಚರ್ ಮೇಲೆ ಶಾಸ್ತ್ರೀಯ ಜಾನಪದ ನೃತ್ಯಗಳು, ಉದಾಹರಣೆಗೆ ಮಹಾರಾಷ್ಟ್ರದ ಲಾವಣಿ ಹಬ್ಬಗಳು, ಬಿಹು, ಅಸ್ಸಾಂನ ರಾಜ್ಯ ನೃತ್ಯ, ಇವುಗಳ ಮೇಲೆ ಒಂದು ಪ್ರಶ್ನೆಯನ್ನ ಅಕ್ಯುರೇಟ್ ಆಗಿ ಕೇಳ್ತಾರೆ ಫ್ರೆಂಡ್ಸ್. ದಯವಿಟ್ಟು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ದಿನಾಚರಣೆಗಳು, ಇಂಪಾರ್ಟೆಂಟ್ ಡೇಸ್ ಮೇಲೆ ಒಂದು ಪ್ರಶ್ನೆಯನ್ನ ಫಿಕ್ಸೆಡ್ ಕೇಳ್ತಾರೆ ಫ್ರೆಂಡ್ಸ್. ಪ್ರಮುಖ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಗಳ ಮೇಲೆ ಫಿಕ್ಸೆಡ್ ಆಗಿ ಒಂದು ಕೇಳೇ ಕೇಳ್ತಾರೆ, ದಯವಿಟ್ಟು ಅದನ್ನ ಅನಲೈಸಿಸ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಚಲಿತ ವಿದ್ಯಮಾನಗಳು ಅಂದರೆ ಪ್ರಚಲಿತ ಕರೆಂಟ್ ಅಫೇರ್ಸ್ ಮೇಲೆ ಪ್ರಶಸ್ತಿ ಅವಾರ್ಡ್ಸ್ ಅಂದರೆ ಇತ್ತೀಚಿನ ಪ್ರಮುಖ ಪ್ರಶಸ್ತಿಗಳ ಕುರಿತು ನೀವು ಫೋಕಸ್ ಮಾಡಿ, ಅಲ್ಲಿ ನಿಮಗೆ ಪ್ರಶ್ನೆಗಳು ಬರುವ ಸಾಧ್ಯತೆ ಇರುತ್ತೆ. ಪುಸ್ತಕಗಳು ಮತ್ತು ಲೇಖಕರು, ಇತ್ತೀಚೆಗೆ ಸುದ್ದಿಯಲ್ಲಿರುವ ಪುಸ್ತಕಗಳು ಮತ್ತು ಕೃತಿಗಳನ್ನು ನೀವು ದಯವಿಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್. ಅಲ್ಲಿ ಬರುವ ಸಾಧ್ಯತೆ 100ಕ್ಕೆ 100 ಇದೆ ಫ್ರೆಂಡ್ಸ್.
ಮುಖ್ಯ ಕಚೇರಿಗಳು ಅಂದರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಕೌಲಾಲಂಪುರ ಅಂದರೆ ಕಚೇರಿಗಳು, ಕೇಂದ್ರ ಕಚೇರಿಗಳ ಮೇಲೆ ಫೋಕಸ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕೂಡ ಒಂದು ಪ್ರಶ್ನೆ ಬರುವ ಸಾಧ್ಯತೆ ಇರುತ್ತೆ. ಬಾಹ್ಯಾಕಾಶ ಸ್ಪೇಸ್ ಮೇಲೆ ಪ್ರಶ್ನೆಯನ್ನ ಇತ್ತೀಚೆಗೆ SSC MTS ನಲ್ಲಿ ಬಹಳ ಕೇಳ್ತಾರೆ ಫ್ರೆಂಡ್ಸ್. ಅದರ ಮೇಲೆ ಸ್ವಲ್ಪ ಫೋಕಸ್ ಮಾಡಿ. ಇಸ್ರೋ ಆಗಿರ್ಬೋದು, ನಾಸಾ ಆಗಿರ್ಬೋದು, ಯೋಜನೆಗಳು ಆಗಿರ್ಬೋದು, ಅಂದ್ರೆ ಸ್ಕೀಮ್ಸ್ ಮತ್ತು IWS ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಅಂತಿಮ ಸಲಹೆ, ನಿಮಗೆ ಫೈನಲ್ ಅಡ್ವೈಸ್ ಅಂದ್ರೆ ಯಾವ್ದು ನಾನು ಏನ್ ಹೇಳ್ತೀನಪ್ಪ ಅಂತಂದ್ರೆ, ಹೊಸದಾಗಿ ಏನನ್ನು ಓದಬೇಡಿ ಫ್ರೆಂಡ್ಸ್. Don't read new. ಅಂದ್ರೆ ನೀವು ಹೊಸದಾಗಿ ಏನನ್ನು ಓದಬೇಡಿ, ಯಾಕಂದ್ರೆ ಲಾಸ್ಟ್ ಮೂಮೆಂಟ್ ಎಕ್ಸಾಮ್ ಇದೆ ಫ್ರೆಂಡ್ಸ್. ಅಂದ್ರೆ ಈಗ ನೀವು ಲಾಸ್ಟ್ 10 ಡೇಸ್ ಅಂತಾನೆ ಓದಿ ಫ್ರೆಂಡ್ಸ್, ಯಾಕಂದ್ರೆ ಎಕ್ಸಾಮ್ ಯಾವಾಗ ಇಡ್ತಾರೆ ಗೊತ್ತಾಗಲ್ಲ, ಇನ್ನೂ ಅನೌನ್ಸ್ ಮಾಡಿಲ್ಲ. ಸ್ಲಾಟ್ ಬುಕ್ಕಿಂಗು 23ನೇ ತಾರೀಕು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ನೀವು ಲಾಸ್ಟ್ 10 ಡೇಸ್ ಅಂತ ಓದಿದ್ರೆ ನಿಮಗೆ ಪಕ್ಕಾ ಎಕ್ಸಾಮ್ನಲ್ಲಿ ಕ್ರ್ಯಾಕ್ ಮಾಡಲು ಈಸಿ ಆಗುತ್ತೆ. ಇನ್ನೂ ಟೈಮ್ ಇದೆ, ಇನ್ನೂ 23 ದಿವಸ ಇದೆ, ಇನ್ನೂ ಒಂದು ತಿಂಗಳಿದೆ ಅಂತ ಓದಿದ್ರೆ ಕೆಲಸ ಆಗಲ್ಲ. ಅದಕ್ಕೆ ಲಾಸ್ಟ್ ಡೇ 10 ಡೇಸ್ ನಿಮಗೆ ಇದೊಂದು ಟಿಪ್ಸನ್ನು ನಿಮಗೆ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಮುಖ ವಿಷಯಗಳ ಮೇಲೆ ಗಮನ ಹರಿಸಿ, ಅಂದರೆ ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ಮಾತ್ರ ಗಮನ ಹರಿಸಿ, ರಿವಿಷನ್ ಮಾಡಿ, ಕಂಟಿನ್ಯೂ ರಿವಿಷನ್ ಮಾಡಿ ಫ್ರೆಂಡ್ಸ್. ರಿವಿಷನ್ ಮಾಡಿದ್ರೆ ನಿಮಗೆ ಯೂಸ್ ಆಗುತ್ತೆ. ನೆಗೆಟಿವ್ ಮಾರ್ಕಿಂಗ್ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರುವುದರಿಂದ ಊಹೆ ಮಾಡಿ ಗೆಸ್ ಉತ್ತರ ಬರೆಯುವುದನ್ನು ತಪ್ಪಿಸಿ. ಅಂದರೆ ನೀವು ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಫ್ರೆಂಡ್ಸ್, ಆದ ಕಾರಣ ನೀವು 100% ಅಕ್ಯುರೇಸಿ ಮೇಂಟೈನ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಏನನ್ನು ಓದಬಾರದು, SSC ಪರೀಕ್ಷಾ ತಯಾರಿಯ ಸಲಹೆಗಳು. What's not to study. ಎಲ್ಲವನ್ನು ಓದಬೇಡಿ ಫ್ರೆಂಡ್ಸ್. Don't read everything. ಅಂದರೆ ಎಲ್ಲವನ್ನೂ ಓದಕ್ಕೆ ಹೋಗಬೇಡಿ. ಸಂವಿಧಾನದ ಎಲ್ಲ ತಿದ್ದುಪಡಿಗಳು ಮತ್ತು ಅಮೆಂಡ್ಮೆಂಟ್ಗಳು ಓದುವ ಅಗತ್ಯವಿಲ್ಲ. ಕೇವಲ ಒಂದು ಪ್ರಮುಖವಾದ ಆಗಾಳಿ ಹೇಳಿದ್ನಲ್ಲ ಫ್ರೆಂಡ್ಸ್, ಉದಾಹರಣೆಗೆ 42ನೇ ತಿದ್ದುಪಡಿ, ಈ ರೀತಿ ಇಂಪಾರ್ಟೆಂಟ್ ಅಮೆಂಡ್ಮೆಂಟ್ಸ್ನ ಓದಿ. ದೊಡ್ಡ ಪುಸ್ತಕಗಳು ಮತ್ತು ವಿಡಿಯೋಗಳು ಅಂದರೆ ಈಗ 10, 15 ಗಂಟೆಗಳ ಕಾಲ ದೀರ್ಘಾವಧಿ ವಿಡಿಯೋಗಳು ಅಥವಾ ದಪ್ಪ ಪುಸ್ತಕವನ್ನು ಓದಲು ಸಮಯವಿಲ್ಲ. ನೀವೇನು ಮಾಡಬೇಕಪ್ಪ ಅಂತಂದ್ರೆ 15ರಿಂದ 20 ನಿಮಿಷಗಳ ಚಿಕ್ಕ ಚಿಕ್ಕ ಪ್ರಮುಖ ವಿಷಯಗಳಿರುವ ವಿಡಿಯೋಗಳನ್ನು ಮಾತ್ರ ನೋಡಿ. ಅಂದರೆ ಫ್ರೆಂಡ್ಸ್, ನಾನು SSC GD ಮೇಲೆ ಒಂದು ಈಗ ಪ್ರಶ್ನೋತ್ತರಗಳ ಅಂದರೆ ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ವಿಡಿಯೋಗಳನ್ನ ಮಾಡ್ತೀನಿ. ನೀವು ದಿನಾಲೂ ನಮ್ಮ ವಿಡಿಯೋಗಳನ್ನ ವೀಕ್ಷಿಸ್ಬೋದು ಫ್ರೆಂಡ್ಸ್. ನಾನು ಇನ್ಮೇಲೆ SSC GD topic wise ವಿಡಿಯೋನ ಮಾಡ್ತೀನಿ. ನೀವು ಅಲ್ಲಿ 15ರಿಂದ 20 ನಿಮಿಷಗಳ ವಿಡಿಯೋಗಳನ್ನ ಕಂಟಿನ್ಯೂ ಆಗಿ ನೋಡ್ಬೋದು ಫ್ರೆಂಡ್ಸ್. ಗೊಂದಲ ಬೇಡ, ಅವಾಯ್ಡ್ the confusion. ಅಂದರೆ ಹಳೆಯದನ್ನು ಬಿಟ್ಟು ಹೊಸ ವಿಷಯವನ್ನು ಕಲಿಯಲು ಹೋಗಬೇಡಿ. ಈಗ ಹಳೇದು ಏನು ಮಾಡ್ತಿದ್ದಿಲ್ಲ, ಹಳೇದನ್ನೇ ಓದಬೇಕು. ಇದು ಪರೀಕ್ಷೆಯಲ್ಲಿ ಗೊಂದಲವನ್ನು ಉಂಟು ಮಾಡುತ್ತದೆ. ಅಂದರೆ ನೀವು ಹಳೆಯದನ್ನು ಬಿಟ್ಟು ಹೊಸದ ವಿಷಯವನ್ನು ಕಲಿಯಲು ಹೋದರೆ ನಿಮಗೆ ಪರೀಕ್ಷೆ ಎಕ್ಸಾಮ್ ಬರಲು ಬಹಳ ಕಷ್ಟಕರವಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಸ್ಕೀಮ್ ಅಂದರೆ ಸ್ಕೀಮ್ಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ.
ಸಾವಿರಾರು ಸರ್ಕಾರಿ ಯೋಜನೆಗಳನ್ನು ಓದುವ ಬದಲು ಕೇಂದ್ರ ಸರ್ಕಾರದ ಕೆಲವೇ ಪ್ರಮುಖ ಯೋಜನೆಗಳನ್ನು ಮಾತ್ರ ಓದಿ ಫ್ರೆಂಡ್ಸ್. ಅಂದರೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕಂಪ್ಲೀಟ್ ಆಗಿ ರಿವಿಷನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದರ ಮೇಲೆ ಕೂಡ ಒಂದು ಪ್ರಶ್ನೆ ಬರುವ ಸಾಧ್ಯತೆ ಇರುತ್ತೆ. ಮತ್ತು ರಿವಿಷನ್, ನೀವು ಈಗಾಗಲೇ ಓದಿರುವ ನೋಟ್ಸನ್ನು ಮಾತ್ರ ಪುನರಾವರ್ತನೆ ಮಾಡಿ. ಅಂದರೆ ನೀವು ಏನು ನೋಟ್ಸ್ ಇರುತ್ತಲ್ಲ ಫ್ರೆಂಡ್ಸ್ ನಿಮ್ಮದು, ಅದನ್ನ ನೀವು ಒಂದ್ಸಲ ಮುಗಿಸಿರ್ತಿರಲ್ಲ ನೀವು, ಅದನ್ನು ನೆಕ್ಸ್ಟ್ ಇನ್ನೊಂದ್ಸಲ ರಿವಿಷನ್ ಮಾಡಿ, ನಿಮಗೆ ಬೆಸ್ಟಾಗಿ ಅದು ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಸಾರಾಂಶ, ಸಮ್ಮರಿ. ಕೊನೆಯ 10 ದಿನಗಳಲ್ಲಿ ಹೊಸದನ್ನು ಕಲಿಯಲು, ಓದಲು ಮತ್ತು ಮೇಲೆ ತಿಳಿಸಿದ ಹಾಟ್ ಟಾಪಿಕ್, ಅಂದರೆ ನಾ ಹೇಳಿದ್ನಲ್ಲ ಫ್ರೆಂಡ್ಸ್, ಇಂಪಾರ್ಟೆಂಟ್ ಟಾಪಿಕ್ಗಳ ಮೇಲೆ ಗಮನ ಹರಿಸಿ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಬರೆಯಿರಿ. ಶುಭವಾಗಲಿ, ಆಲ್ the best. ಇಲ್ಲಿಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾರೆ ಫ್ರೆಂಡ್ಸ್, ಅವರು ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೈಪ್ ಮಾಡುವುದನ್ನು ಮರಿಬೇಡಿ ಫ್ರೆಂಡ್ಸ್. ಹೈಪ್ ಮಾಡಿದರೆ ಈ ವಿಡಿಯೋ ಬಂದ್ಬಿಟ್ಟು ಎಲ್ಲರಿಗೂ ರೀಚ್ ಆಗುತ್ತೆ. ಮತ್ತು ನಿಮ್ಮ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.